ನಮಸ್ತೆ ಗುರುಜಿ.
ನಮಸ್ಕಾರ.
ಈಗ ಇನ್ನೊಂದು ಕೆಲವೊಂದು ತುಂಬಾ ಅಂದ್ರೆ ತುಂಬಾ ನಮ್ಮ ವೀಕ್ಷಕರು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಒಂದೊಂದೇ ಒಂದೊಂದೇ ತಿಳ್ಕೊಂಡು ಹೋಗುವಂತ ಕುತೂಹಲ. ಇನ್ನೊಂದು ಪ್ರಶ್ನೆ, ಈ ಆಗಿನ ಕಾಲದಲ್ಲೂ ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತೆಲ್ಲ ಶಾಪಗಳಾಗ್ತಾ ಇದ್ರು. ಅದು ನಾವು ಇವಾಗ ಈಗಿನ ಕಾಲದಲ್ಲೂ ನಡೀತಾ ಇದೆ. ಸುಮ್ಮನೆ ಶಾಪ ತಾನೇ ಬಿಡು, ಶಾಪ ಅಂದ್ರು ಮನ್ಸಲ್ಲಿ ಒಂದು ಬೈಕೊಂತಾರೆ, ಎದುರುಗಡೆನ ಬೈಕೊಂತಾರೆ, ಅದೆಲ್ಲ ನಿಜ ಆಗುತ್ತಾ? ಅದರಿಂದ ಏನೇನ್ ತೊಂದರೆ ಆಗ್ಬೋದು ಅನ್ನೋ ಒಂದು ಪ್ರಶ್ನೆ.
ನೋಡಿ, ಶಾಪಗಳು ಅಂತಕ್ಕಂಥ ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇವು ಕೂಡ ನಮ್ಮ ಆಧ್ಯಾತ್ಮಿಕದಲ್ಲಿ ಬರ್ತಕ್ಕಂಥ ಬಹಳ ಮುಖ್ಯವಾದ ವಿಚಾರ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡಿ, ಇದರಲ್ಲಿ ಶಾಪಗಳಲ್ಲಿ ಮಾತೃಶಾಪ, ಪಿತೃಶಾಪ, ಸ್ತ್ರೀ ಶಾಪ, ನಾಗಶಾಪ, ಮತ್ತೆ ಗುರುಶಾಪ, ಈ ರೀತಿ ಬಹಳಷ್ಟು ಶಾಪಗಳಿದೆ. ಯಾರು ಕೊಡ್ತಾರೆ ಈ ಶಾಪ? ಯಾಕೆ ಈ ತರ ತೊಂದರೆ ಆಗತ್ತೆ? ತಾಯಿ ಮಗನ ಕೊಟ್ರೆ ಅದು ತಗ್ಲುತ್ತಾ ಶಾಪ? ಖಂಡಿತ ತಗ್ಲಲ್ಲ. ತಾಯಿ ಶಾಪ ಯಾವಾಗ್ಲೂ ಮಗನಿಗೆ ತಗ್ಲಲ್ಲ. ಶಾಪ, ಮಾತೃಶಾಪ ಅಂದ್ರೆ ಏನಪ್ಪಾ ಅಂದ್ರೆ, ತಾಯಿಗೆ ಸಮಾನವಾಗಿರ್ತಕ್ಕಂಥ ಹೆಣ್ಣು ನೊಂದುಕೊಂಡು ಮೋಸ ಹೋಗೋ ಅಥವಾ ನೊಂದುಕೊಂಡು ಶಾಪವನ್ನ ಕೊಡುವಂಥದ್ದು ಅವಳು ಕರೆಕ್ಟಾಗಿರ್ಬೇಕು. ಶಾಪ ಕೊಡುವಂಥ ಹೆಂಗಸು ಕೂಡ ಕರೆಕ್ಟಾಗಿರ್ಬೇಕು. ಈ ರೀತಿ ಇದ್ದಾಗ ಶಾಪಗಳು ತಗಲುತ್ತೆ. ಅವಾಗ ಆ ಮಾತೃಶಾಪಗಳಾದಾಗ ಏನಾಗ್ಬಿಡುತ್ತೆ ಅಂದ್ರೆ, ಸರಿಯಾಗಿ ಕೈಯಲ್ಲಿ ದುಡ್ಡು ನಿಲ್ಲೋಲ್ಲ, ದರಿದ್ರರಾಗ್ತಾರೆ, ಯಾವಾಗಲೂ ಕೂಡ ಮನೇಲಿ ಜಗಳ ಇದ್ದೇ ಇರುತ್ತೆ, ಸರಿಯಾಗಿ ಸ್ನಾನ ಮಾಡೋಕ್ಕೆ ನೀರು ಸಿಗೋದಿಲ್ಲ. ಈ ರೀತಿ ಎಲ್ಲ ಬಹಳಷ್ಟು ದುಷ್ಪರಿಣಾಮಗಳು ಅವ್ರ ಮೇಲೆ ಉಂಟಾಗುತ್ತೆ. ಇದನ್ನ ನಾವು ಮಾತೃಶಾಪ ಅಂತ ಹೇಳಿ ಕರಿತೀವಿ. ಆ ಮಾತೃಶಾಪ ಉಂಟಾದಾಗ ಏನಾಗುತ್ತೆ ಅಂದ್ರೆ, ಇವ್ರ ಮಕ್ಕಳೇ ಇವರಿಗೆ ಮನೆಯಿಂದ ಹೊರಗಡೆ ಹಾಕಿ ಇವರು ಬೀದಿ ಪಾಲಾಗ್ಬಿಡ್ತಾರೆ. ಇವತ್ತು ಎಷ್ಟೋ ಜನ ಅನಾಥರ ತಂದೆ ತಾಯಿಗಳನ್ನ ನೋಡ್ತೀವಿ. ಅವರೆಲ್ಲ ಯಾಕೆ ಹಿಂಗಾಗಿದ್ದಾರೆ? ಕರ್ಮನ ಅಂದ್ರೆ ಹೌದು, ಕರ್ಮನೇ. ಯಾವ ಕರ್ಮ ಅನ್ನತಕ್ಕಂಥದ್ದು ಯಾರು ವಿಚಾರ ಮಾಡೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಕರ್ಮಗಳು ಹಿಂದಿನ ಜನ್ಮದಲ್ಲಿ ಇದೇನಾದ್ರು ಮಾಡಿದ್ರೆ ಈ ಜನ್ಮದಲ್ಲಿ ಈ ರೀತಿ ಕರ್ಮಗಳು ಬರ್ತವೆ ಅಂತ ಒಂದು. ಎರಡನೇದಾಗಿ ಪಿತೃಶಾಪ. ಪಿತೃಶಾಪ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, ಮಾತೃದೇವೋಭವ ಪಿತೃದೇವೋಭವ ಅಂತೀವಿ. ಫಸ್ಟ್ ತಂದೆ, ಆಮೇಲೆ ತಾಯಿ. ತಂದೆ ಶಾಪ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ, ಏನಾದ್ರೂ ಒಂದು ವಿಚಾರದಲ್ಲಿ ಬಹಳಷ್ಟು ಮೋಸಗಳು ನಡೆಯುವಂಥದ್ದು. ಆ ಒಂದು ಮೋಸಗಳು ವಾಮ ಮಾರ್ಗದಲ್ಲಿ ತಂದೆ ಮೇಲೆ ಮಾಡಿಸ್ಬಿಡೋದು, ಆ ಮೋಸಗಳನ್ನ ನಡೆಯುವಂತೆ ಮಾಡಿಸ್ಬಿಡೋದು. ಉದಾಹರಣೆಗೆ ಒಂದು ಫ್ಯಾಕ್ಟ್ರಿ ನಡೀತಾ ಇರುತ್ತೆ, ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ತಂದೆ ಮಕ್ಕಳಿಗೆ ಒಂದು ಇನ್ಚಾರ್ಜನ್ನ ಕೊಡ್ತಾರೆ. ಈ ಮಕ್ಕಳು ಏನ್ ಮಾಡ್ತಾರೆ, ದುರಾಸೆಯಿಂದ ಚೆನ್ನಾಗಿ ನಡೆಯುವಂಥ ಫ್ಯಾಕ್ಟ್ರಿನ ಯಾರೋ ಮೂರನೇಯವರ ಕೈಗೆ, ವ್ಯಕ್ತಿಗಳ ಕೈಗೆ ಅದನ್ನು ಕೊಟ್ಟು ಅಲ್ಲಿಂದ ಬರುವಂತಹ ಚೆನ್ನಾಗಿರ್ತಕ್ಕಂಥ ಸಂಪಾದನೆನ ಇವರೆಲ್ಲ ಇವ್ರ ಕಡೆಗೆ ತಗೊಂಡು ಇಲ್ಲಿ ಲಾಸ್ ಅಂತ ತೋರಿಸ್ಬಿಡೋದು. ಈ ಥರ ಮೋಸಗಳು, ವಾಮ ಮಾರ್ಗದಲ್ಲಿ ಮಾಡುವಂತಹ ಮೋಸಗಳು, ಮತ್ತೆ ಈ ತಂದೆಗೆ ಮಾಡುವಂತಹ ದ್ರೋಹ ಮೋಸಗಳು, ತಂದೆಯನ್ನ, ವೃದ್ಧ ತಂದೆಯನ್ನ ಹೊರಗಡೆ ಹಾಕುವಂಥದ್ದು. ಮತ್ತೆ ಇವರ ಒಂದು ಜಾತಕದಲ್ಲಿ ಹಿಂದಿನ ಒಂದು ತಲೆಮಾರಲ್ಲಿ ಏನಾದರೂ ತಾತ ಮುತ್ತಾತಂದಿರು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ, ವಯಸ್ಸಾದ ವೃದ್ಧರಿಗೋ ಅಥವಾ ತಂದೆಗೆ ಸಮಾನವಾಗಿರ್ತಕ್ಕಂಥ ಯಾರಿಗಾದ್ರೂ ಒಂಥರ ಮೋಸಗಳನ್ನ ಮಾಡಿದ್ರೆ, ಈ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ಪಿತೃಶಾಪ ಅಂತ ಹೇಳಿ ಬಂದ್ಬಿಡುತ್ತೆ. ಆ ಪಿತೃಶಾಪಗಳು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವರು ಎಷ್ಟೇ ಕಷ್ಟಪಟ್ಟರು ಕೂಡ ಸಂತಾನ ಆಗೋದಿಲ್ಲ. ಸಂತಾನದ್ದು ತುಂಬಾ ಸಮಸ್ಯೆಗಳಾಗ್ಬಿಡುತ್ತೆ. ಒಂದು ಸಂತಾನ ಆದ್ರೂ ಕೂಡ ಆ ಸಂತಾನ ನೋಡೋದಕ್ಕೆ ಬಹಳ ಒಂದು ತೊಂದರೆಗಳು, ಅಂದ್ರೆ ಆ ಸಂತಾನಕ್ಕೆ ಬಹಳ ಒಂದು ಕಾಯಿಲೆಗಳು, ತೊಂದರೆಗಳು, ಅನಾರೋಗ್ಯದಿಂದ ಬಳಲುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಇದನ್ನ ನಾವು ಪಿತೃಶಾಪ ಅಂತ ಹೇಳಿ ಕರಿತೀವಿ. ಮತ್ತೆ ಭ್ರಾತೃಶಾಪ, ಅಣ್ಣ ತಮ್ಮಂದಿರ ಶಾಪ ಹಾಕುವಂಥದ್ದು, ಈ ರೀತಿ ಎಲ್ಲ ಭ್ರಾತೃಶಾಪಗಳು ನಡೆಯುತ್ತೆ. ಸ್ತ್ರೀ ಶಾಪ ನೋಡಿ, ಎಲ್ಲಾ ಶಾಪಕ್ಕಿಂತ ದೊಡ್ಡ ಶಾಪ ಯಾವುದು ಅಂದ್ರೆ ಸ್ತ್ರೀ ಶಾಪ. ಸ್ತ್ರೀ ಶಾಪ ಹೆಂಗೆ ಹಿಂಡುತ್ತೆ ಅಂತ ಹೇಳಿದ್ರೆ ಅದು ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗೋದಿಲ್ಲ, ಅಷ್ಟು ಭಯಂಕರವಾಗಿರುತ್ತೆ. ಯಾವುದ್ರಲ್ಲೂ ಅಭಿವೃದ್ಧಿ ಇಲ್ಲ. ಅದು ಒಂಥರ ಹೆಂಗೆ ಅಂದ್ರೆ ಒಂದೊಂದು ಹೆಜ್ಜೆಗೂ ಬಂದು ಅದು ನಮ್ಮನ್ನ ಕಾಡಿಸ್ತಾ ಇರುತ್ತೆ. ನೋಡಿ, ಲಕ್ಷ್ಮಿ ಅಂದ್ರೆ ದುಡ್ಡು, ಅದನ್ನ ನಾವು ಸ್ತ್ರೀ ಅಂತೇಳಿ ಕರಿತೀವಿ. ಭೂಮಿ ಅಂದ್ರೆ ಭೂಮಿ ತಾಯಿ, ಅವಳನ್ನ ನಾವು ಸ್ತ್ರೀ ಅಂತೇಳಿ ಕರಿತೀವಿ. ಗಂಗೆ, ಆಕಾಶದಲ್ಲಿ ಬರ್ತಕ್ಕಂಥ ಗಂಗೆ ಅಂದ್ರೆ ಮಳೆ, ಅದನ್ನು ಕೂಡ ನಾವು ಸ್ತ್ರೀ ಅಂತ ಕರಿತೀವಿ. ಭೂನಭೋ ಅಂತರಾಳ ವ್ಯಾಪ್ತ ಶರೀರ ಅಂತ ಹೇಳ್ತೀವಿ. ಭೂಮಿಯಿಂದ ಆಕಾಶ ತನಕನೂ ಸ್ತ್ರೀನೇ ಇರೋದ್ರಿಂದ ಆ ಸ್ತ್ರೀ ಶಾಪ ಅಂತಕ್ಕಂಥದ್ದು ಎಲ್ಲಾ ಶಾಪಗಳಿಗಿಂತ ದೊಡ್ಡ ಶಾಪ. ಈ ಶಾಪಗಳು ಉಂಟಾದಾಗ ಬಹಳಷ್ಟು ತೊಂದರೆಗಳು, ಕಷ್ಟಗಳು ಆಗುತ್ತೆ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದೇ ಇರೋದಿಲ್ಲ. ಎಷ್ಟು ಮಕ್ಕಳಿದ್ರೆ ಏನು, ಎಷ್ಟು ಸಂಪಾದನೆ ಮಾಡಿದ್ರೆ ಏನ್ ಮಾಡಿದ್ರೆ ಏನು, ಆದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಇಲ್ಲ ಅಂದಮೇಲೆ ಇದು ಎಲ್ಲವೂ ಕೂಡ ನಷ್ಟ ಆಗ್ತಾ ಹೋಗುವಂಥದ್ದು. ಇದನ್ನ ಮಾಡೋದು ಯಾರು ಅಂದ್ರೆ ಆ ಒಂದು ಶಾಪ ಕೊಟ್ಟಿರ್ತಕ್ಕಂಥ ಸ್ತ್ರೀ. ಸ್ತ್ರೀಯ ಒಂದು ಆತ್ಮ ಅಷ್ಟು ಕ್ರೂರವಾಗಿ ಆ ಒಂದು ವಂಶವನ್ನೇ ನಿರ್ವಂಶ ಆಗೋ ಥರ ಮಾಡ್ಬಿಡುತ್ತೆ. ಅದು ಸ್ತ್ರೀ ಶಾಪದ ಒಂದು ಇದು. ಮತ್ತೆ ನಾಗಶಾಪ, ಸರ್ಪಶಾಪ. ಹಾವನ್ನು ಹೊಡೆದಾಗ, ಹುತ್ತ ಕೆಡುವುದಾಗ ಅಥವಾ ಹಾವಿಗೆ ತೊಂದರೆಯನ್ನು ಕೊಟ್ಟಾಗ ಸರ್ಪಶಾಪ ಬಂದ್ಬಿಡುತ್ತೆ. ಸರ್ಪಶಾಪ ಬಂದಾಗ ಚರ್ಮ, ಸ್ಕಿನ್ ಪ್ರಾಬ್ಲಮ್ಸ್ ಬರೋದು, ಸ್ಕಿನ್ ಡಿಸೀಸಸ್ ಬರೋದು, ಸ್ಕಿನ್ ಪ್ರಾಬ್ಲಮ್ಸ್. ಮತ್ತೆ ಮದುವೆ ಆಗದೆ ಇರುವಂಥದ್ದು, ಸಂತಾನ ಆಗದೆ ಇರುವಂಥದ್ದು, ಆಮೇಲೆ ಬಹಳ ಕೋಪ, ಬಹಳ ಆಟ, ಬಹಳ ಉಗ್ರತನ, ಮತ್ತೆ ಯಾರಿಗಾದ್ರೂ ಏನಾದ್ರು ಕೆಟ್ಟದನ್ನು ಬಯಸೋದು, ಇದೆಲ್ಲವೂ ಕೂಡ ಸರ್ಪಶಾಪದಿಂದ ಆಗುತ್ತೆ. ಅದರಲ್ಲೂ ಕೂಡ ಕಾಲಸರ್ಪ ದೋಷ ಅಂತಕ್ಕಂಥದ್ದು ಬರುತ್ತೆ. ಆ ಕಾಲಸರ್ಪ ದೋಷ ಬಂದಾಗ್ಲಂತೂ ಬಹಳನೇ ತೊಂದರೆಯನ್ನು ಪಡ್ತಾರೆ ಒಬ್ಬೊಬ್ರು. ಕೆಲವರಿಗೆ ಅದು 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷ, 30 ವರ್ಷ, ಈ ತರ ಒಂದು 50, 60, 70 ವರ್ಷದ ತನಕ ಕಾಲಸರ್ಪ ದೋಷದಿಂದ ಬಹಳಷ್ಟು ಬಳಲುವಂಥದ್ದು ಇರುತ್ತೆ. ಹೀಗೆ ಶಾಪಗಳು ಅಂತ ಹೇಳಿದಾಗ ಯಾವುದೇ ಒಂದು ಭೂತವೈದ್ಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅದು ಇದು ಅಂತೀವಿ, ಅದೆಲ್ಲದಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಶಾಪಗಳು. ಆ ಶಾಪಗಳಿದೆಯಾ ಅಂತೇಳಿ ನೋಡ್ಬೇಕು. ಆ ಶಾಪಗಳಿದ್ದಾಗ ಅದಕ್ಕೆ ತಕ್ಕಂಗೆ ಪರಿಹಾರ ಮಾಡಿಸ್ಬೇಕು. ನೋಡಿ, ತಂದೆ ಶಾಪ, ಪಿತೃಶಾಪ ಆದಾಗ ಆರೋಗ್ಯದಲ್ಲಿ ಏರಿಳಿತಗಳು ನಡೆಯುತ್ತೆ, ನರದ ಪ್ರಾಬ್ಲಮ್ಗಳು ಬರುತ್ತೆ, ತುಂಬಾ ಕಷ್ಟಗಳಾಗುತ್ತೆ. ಆವಾಗ ಅದನ್ನ ಪಂಚಮ ಸ್ಥಾನ, ನವಮ ಸ್ಥಾನದಿಂದ ನಾವು ಜಾತಕದಲ್ಲಿ ನೋಡ್ತೀವಿ. ಪಂಚಮ ಸ್ಥಾನ ಕೆಟ್ಟಾಗ ಅಲ್ಲಿ ಪಿತೃಶಾಪ ಇದೆ ಅನ್ನೋದು ಗೊತ್ತಾಗುತ್ತೆ. ನಾಲ್ಕನೇ ಮನೆ ಕೆಟ್ಟಾಗ ಮಾತೃಶಾಪ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಮೂರನೇ ಮನೆ ಕೆಟ್ಟಾಗ ಭ್ರಾತೃಶಾಪ ಇದೆ ಅಂತ ಗೊತ್ತಾಗುತ್ತೆ. ಒಂಬತ್ತನೇ ಮನೆ ಕೆಟ್ಟಾಗ ಗುರು ಹಿರಿಯರ ಶಾಪ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಹೀಗೆ ಎಲ್ಲವೂ ಕೂಡ ಜಾತಕದಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ಪರಿಹಾರ ಕೂಡ ಜಾತಕದಲ್ಲೇ ಇರುತ್ತೆ. ಅದರಿಂದ ಅದನ್ನ ಸರಿಯಾಗಿರ್ತಕ್ಕಂಥ ವಿಮರ್ಶೆ ಮಾಡಿದಾಗ ಈ ಶಾಪಗಳ ಬಗ್ಗೆ ಕರೆಕ್ಟಾಗಿ ನಾವು ತಿಳ್ಕೊಬೇಕು, ಅದಕ್ಕೆ ಪರಿಹಾರವನ್ನು ಮಾಡಬೇಕು. ಏನೋ ಒಂದಷ್ಟು ದುಡ್ಡು ಕೊಡೋದು, ಶಾಪ ನಿವಾರಣೆ ಆಯಿತು ಅಂದ್ಬಿಡೋದು, ಅವ್ರು ಹೇಳ್ಬಿಡ್ತಾರೆ, ಇವ್ರು ಕೇಳ್ಬಿಡ್ತಾರೆ. ಆದ್ರೆ ಆ ಪರಿಣಾಮ ಮುಂದಕ್ಕೆ ಎದುರಿಸೋದು ಯಾರು, ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಯಾರು? ಆದ್ರಿಂದ ಇದನ್ನ ಕರೆಕ್ಟಾಗಿ ಫಾಲೋಅಪ್ ಮಾಡಿ ಹೋದಾಗ ಮಾತ್ರ ಇದು ಕರೆಕ್ಟಾಗಿ ಗೊತ್ತಾಗುತ್ತೆ ನಮಗೆ. ಸೊ ಶಾಪಗಳು ಅಂತಕ್ಕಂಥದ್ದು ಬಹಳ ದೊಡ್ಡ ವಿಚಾರ. ನಮಸ್ಕಾರ.